Dharmasthala ಬುರುಡೆ ಪ್ರಕರಣಕ್ಕೆ ರೋಚಕ ಟ್ವಿಸ್ಟ್. ಧರ್ಮಸ್ಥಳದಲ್ಲಿ ಮತ್ತೆ ಶೋಧ ಕಾರ್ಯ ಶುರುವಾಗುತ್ತಾ ಅನ್ನೋ ಅನುಮಾನ. chinnayya ತಂದ ಬುರುಡೆಯ ಬೆನ್ನು ಬಿದ್ದಿರುವಂತ ಎಸ್ಐಟಿ. ಬುರುಡೆಯನ್ನ ಸೌಜನ್ಯ ಮಾವ ವಿಠಲಗೌಡ ತಂದ ಮಾಹಿತಿ. ಬಂಗ್ಲಾಗುಡ್ಡ ಕಾಡಿನಿಂದ ತಂದಿದ್ದಾಗಿ ವಿಠಲಗೌಡ ಮಾಹಿತಿಯನ್ನು ಹಂಚಿಕೊಂಡಿರೋದು. ಹೀಗಾಗಿ ಬಂಗ್ಲಾಗುಡ್ಡ ಕಾಡಿನಲ್ಲಿ ಮತ್ತೆ ಶೋಧ ಕಾರ್ಯ ಏನಾದರೂ ನಡೆಯುತ್ತಾ ಅನ್ನೋದು ಪ್ರಶ್ನೆ. ಬಂಗ್ಲಾಗುಡ್ಡ ಕಾಡಿಗೆ ಪೊಲೀಸ್ ಭದ್ರತೆಯನ್ನ ಎಸ್ಐಟಿ ಹೆಚ್ಚಿಸಿದೆ. ಮತ್ತೆ ಕುತೂಹಲ ಕೆರಳಿಸ್ತಾ ಇದೆ ಎಸ್ಐಟಿ ಅಧಿಕಾರಿಗಳ ಈ ನಿರ್ಧಾರ. ಇವತ್ತು ಎಸ್ಐಟಿ ಕಚೇರಿಗೆ ಆಗಮಿಸಲಿದ್ದಾರೆ ಎಸಿ ಸ್ಟೆಲ್ಲಾ ವರ್ಗೀಸ್. ಕಳೆದ ಬಾರಿ ನಿಮಗೆ ನೆನಪಿರಬಹುದು, ಈ mask man ಸ್ಥಳ ಮಹಜರು ಮಾಡ್ತಾ ಇರುವಂತ ಸಂದರ್ಭದಲ್ಲಿ ಇಲ್ಲಿ ನಾನು ಹೆಣ ಹೂತಾಕಿದ್ದೆ, ಇಲ್ಲಿ ಹೆಣ ಹೂತಾಕಿದ್ದೆ ಅಂತ ತೋರಿಸ್ತಾ ಇದ್ದ ಹಾಗೇನೆ ಗುಂಡಿ ಆಗಿತ್ತಿದ್ರಲ್ಲ, ಈ ಗುಂಡಿ ಆಗಿಯೋದಕ್ಕೆ ಎ ಸಿ ಅವರ ಸಮ್ಮುಖ ಇರಬೇಕಾಗಿತ್ತು, ಸಮ್ಮತಿ ಇರಬೇಕಾಗಿತ್ತು. ಸೊ ಹಾಗಾಗಿ ಎ ಸಿ ಅವರು ಇದ್ದಾಗ್ಲೇನೆ ಈ ಗುಂಡಿ ಅಗೆಯೋ ಕೆಲಸ ಮಾಡ್ಲಾಗ್ತಾ ಇತ್ತು. ಎ ಸಿ ಸ್ಟೆಲ್ಲಾ ವರ್ಗೀಸ್ ನಿಮಗೆ ನೆನಪಿರ್ಬೋದು, ಅವರನ್ನ ಇದೀಗ ಮತ್ತೆ ಆಗಮಿಸುವುದಕ್ಕೆ ಎಸ್ ಐ ಟಿ ಸೂಚನೆಯನ್ನ ನೀಡಿರೋದು. ಬಂಗ್ಲಾಗುಡ್ಡ ಕಾಡಿಗೆ ಎಸ್ ಐ ಟಿಯನ್ನ ಕರ್ಕೊಂಡು ಹೋಗಿದ್ದ ವಿಠಲ್ ಗೌಡ, ಬಂಗ್ಲಾಗುಡ್ಡ ಕಾಡಿನಲ್ಲಿ ಎಸ್ ಐ ಟಿಗೆ ಅಸ್ಥಿ ಪಂಜರಗಳು ಸಿಕ್ಕಿರೋ ಬಗ್ಗೆ ಮಾಹಿತಿ ಇದೆ. ಹೀಗಾಗಿ ಭಾರಿ ಕುತೂಹಲ ಕೆರಳಿಸ್ತಾ ಇದೆ ಬುರುಡೆಯ ಪ್ರಕರಣ. ಏನಾಗತ್ತೆ ಇವತ್ತು? ಮತ್ತೆ ಶೋಧ ಕಾರ್ಯವನ್ನ ಮಾಡ್ತಾರಾ? ಮತ್ತೆ ಕಾರ್ಯಾಚರಣೆಯನ್ನ ನಡೆಸ್ತಾರಾ? ಈಗ ವಿಠಲ್ ಗೌಡ ಏನಾದ್ರೂ ಸ್ಟೇಟ್ಮೆಂಟ್ಗಳನ್ನ ಕೊಟ್ಟಿರ್ಬಹುದಾ? ನನಗೂ ಕೂಡ ಗೊತ್ತಿತ್ತು ಅಂತ ಏನಾದ್ರೂ ಹೇಳಿರ್ಬೋದಾ ಹೆಣ ಹೂತಾಕಿರೋದ್ರ ಬಗ್ಗೆ? chinnayya ಉಲ್ಟಾ ಹೊಡೆದಿದ್ನಾ? ಏನಾಗಿತ್ತು? ಪ್ರಶ್ನೆಗಳಿಗಿದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ಡೆವಲಪ್ಮೆಂಟ್ ಬಗ್ಗೆ ಸಾಕಷ್ಟು ನಿರೀಕ್ಷೆಗಳು ಕೂಡ ಇದೆ. ಎಸ್ ಐ ಟಿ ಅಧಿಕಾರಿಗಳು ಅಲರ್ಟ್ ಆಗಿದ್ದಾರೆ. ಎ ಸಿ ಸ್ಟೆಲ್ಲಾ ಅವರಿಗೆ ಬರುವಂತೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಇನ್ನೊಂದು ಕಡೆಯಲ್ಲಿ ಆ ಬಂಗ್ಲಾಗುಡ್ಡ ಸುತ್ತಮುತ್ತ ಹೆಚ್ಚಿನ ಭದ್ರತೆಯನ್ನ ವಹಿಸಲಾಗಿದೆ. ನೋಡಿ, ಈ ವಿಠಲ್ ಗೌಡಗೆ ಈ ಬಂಗ್ಲಾಗುಡ್ಡ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿ ಇತ್ತಂತೆ. ಯಾಕಂದ್ರೆ ಹೇಳಿ ಕೇಳಿ ಅದೇ ಊರಿನವರು, ಅಲ್ಲೇ ಅವರ ಹೋಟೆಲು ಅಂಗಡಿನೋ ಒಂದು ಇತ್ತಂತೆ. ಹಾಗಾಗಿ ಅಲ್ಲಿ ಯಾವ ಥರದ ಪರಿಸ್ಥಿತಿ ಇದೆ, ಏನು ಎತ್ತ, ಎಲ್ಲಿ ಹೋದ್ರೆ ಎಲ್ಲಿ ಬರ್ಬೋದು ಎಲ್ಲದ್ರ ಬಗ್ಗೆ ಗೊತ್ತಿತ್ತಂತೆ. ಸೊ ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ, ಲೈವ್ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಆದಿತ್ಯ, ಈ ಪ್ರಕರಣ ತಾರ್ಕಿಕವಾಗಿ ಅಂತ್ಯ ಕಾಣುವ ಲಕ್ಷಣ ಸದ್ಯಕ್ಕಂತೂ ಇಲ್ಲ. ಇದೀಗ ಎಸ್ ಐ ಟಿ ಅಧಿಕಾರಿಗಳ ನಡೆಯನ್ನ ನಾವು ನೋಡ್ತಾ ಇದ್ರೆ ಎಲ್ಲದರಲ್ಲೂ ಕೂಡ ಒಂದು ಗೌಪ್ಯತೆ ಅನ್ನೋದನ್ನು ಕಾಪಾಡ್ಕೊಳ್ತಿದ್ದಾರೆ ಎಸ್ ಐ ಟಿ. ಬಟ್ ಭದ್ರತೆ ಹೆಚ್ಚಿಸಿದ್ದಾರೆ, ಎ ಸಿ ಸ್ಟೆಲ್ಲಾ ಅವರನ್ನ ಬರಕ್ ಹೇಳಿದ್ದಾರೆ ಅಂತ ಅಂದ್ರೆ ಹಾಗಿದ್ರೆ ಮತ್ತೆ ಕಾರ್ಯಾಚರಣೆ ಪ್ರಾರಂಭ ಆಗತ್ತಾ? ನಿರೀಕ್ಷೆ ಇಟ್ಕೊಳ್ಬಹುದಾ ಆದಿತ್ಯ?
ಆ ನೀತಿ ಹೌದು, ಈ ಪ್ರಕರಣದ ಒಂದು ವಿಶೇಷತೆಯೇ ಹೋ ಇದೆ. ಅಂದರೆ ಇದು ಎಲ್ಲಿ, ಯಾವಾಗ, ಹೇಗೆ ಹೋಗಿ ಯಾವ ತಿರುವನ್ನು ಪಡೆದುಕೊಳ್ಳುತ್ತೆ, ಯಾರ ಬುಡಕ್ಕೆ ಬಂದು ನಿಲ್ಲುತ್ತೆ ಅಂತ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಈ ಪ್ರೊಸೆಸ್ ನಡೀತಾ ಇರುವ ಸಂದರ್ಭದಲ್ಲಿ ಇಲ್ಲಿ ಕನ್ಕ್ಲೂಷನ್ಗೆ ಬರೋದಕ್ಕೂ ಕೂಡ ಸಾಧ್ಯತೆ ಇಲ್ಲ. ಯಾಕಂದರೆ ಇಲ್ಲಿ ಒಬ್ಬೊಬ್ಬರದ್ದು ಒಂದೊಂದು ವರ್ಷನ್ಗಳು ಇದೆ. ಸೊ ಈಗ ವಿಠಲ್ ಗೌಡ ವರ್ಷನನ್ನು ಕೆಡಕಿದಂಥ ಸಂದರ್ಭ ಎಸ್ ಐ ಟಿಗೆ ಮತ್ತೆ ಮಹತ್ವದ ಸುಳಿವು ಸಿಕ್ಕಿದೆ. ಏನೋ ಧರ್ಮಸ್ಥಳ ಕಾಡಿನಿಂದ ವಿಮುಖವಾದಂಥ ಎಸ್ ಐ ಟಿ ತನಿಖೆ ಮತ್ತೆ ಈಗ ಧರ್ಮಸ್ಥಳ ಕಾಡಿಗೆ ಹೋಗುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅಂದರೆ ಇದೇ ಈ ಪ್ರಕರಣದ ಒಂದು ಸ್ಪೆಷಾಲಿಟಿ ಅಂತ ಹೇಳ್ಬೋದು. ಹಾಗಾಗಿ ಇವತ್ತು ಮತ್ತೆ ಅಂದರೆ ಮಹಜರು ಕಾರ್ಯ, ಕೇವಲ ಮಹಜರು ಕಾರ್ಯ ಮಾಡೋದಕ್ಕೆ ಇವತ್ತು ಎಸ್ ಐ ಟಿ ರೆಡಿ ಆಗಿರೋದು. ಅಂದರೆ ಒಂದು ಅರ್ಥದಲ್ಲಿ ಬುರುಡೆ ಶೋಧ ಅಂತಲೂ ಹೇಳ್ಬೋದು. ಮುಂದಕ್ಕೆ ಮತ್ತೆ ಉತ್ಖನನ ಆರಂಭ ಆದರೂ ಕೂಡ ಆಶ್ಚರ್ಯ ಪಡಬೇಕು ಅಂತ ಇಲ್ಲ. ಯಾಕಂದ್ರೆ ವಿಠಲ್ ಗೌಡ ಆ್ಯಂಡ್ ಫ್ಯಾಮಿಲಿ ಏನಿದೆ, ವಿಠಲ್ ಗೌಡ ಆಗಿರ್ಬೋದು ಅವರ ಸಂಬಂಧಿಕರು, ನಾವು chinnayya ಬುರುಡೆ ಹೂತಾಕಿದನ್ನ ನೋಡಿದ್ದೀವಿ, ಶವ ಹೂತಾಕಿದನ್ನ ನೋಡಿದ್ದೀವಿ, ನಮ್ಮನ್ನು ಕಾರ್ಯಾಚರಣೆಯಲ್ಲಿ ಒಳಪಡಿಸಿ ಅನ್ನೋದನ್ನ ಮೊದಲಿನಿಂದ ಕೂಡ ಮಾಡ್ತಾ ಬರ್ತಾ ಇದ್ರು. ಸೊ ಅದಕ್ಕೆ ಪೂರಕವಾಗಿ ಏನಾದರೂ ಮಹತ್ವದ ಸುಳಿವು ಸಿಕ್ಕರೆ ಮತ್ತೆ ಉತ್ಖನನ ಆರಂಭವಾಗುವಂಥ ಸಾಧ್ಯತೆಗಳನ್ನ ಕೂಡ ಅಲ್ಲಗಳೆಯುವಂತಿಲ್ಲ. ಆದರೆ ಇವತ್ತು ನಡೀತಾ ಇರುವಂತದ್ದು ಮಹಜರು ಕಾರ್ಯ. ಯಾಕಂದ್ರೆ ಏನು chinnayya ಕಾಡಿನಿಂದ ಬುರುಡೆ ತೆಗೆದುಕೊಂಡು ಬಂದು ಆತನ ಕೈಗೆ ನೀಡಲಾಗಿತ್ತು ಅನ್ನುವಂಥ ರೀತಿಯ ಒಂದು ವಿಚಾರ ಇತ್ತು. ಅದಕ್ಕೆ ಸಂಬಂಧಪಟ್ಟ ಹಾಗೆ ವಿಠಲ್ ಗೌಡವನ್ನ ವಿಚಾರಣೆ ಮಾಡಿದ ಸಂದರ್ಭ ಏನು chinnayya ಕೋರ್ಟಿಗೆ ಸಬ್ಮಿಟ್ ಮಾಡಿದಂಥ ಬುರುಡೆ ಇತ್ತು, ಅದು ಧರ್ಮಸ್ಥಳದ ಕಾಡು ಅಂದ್ರೆ ಬಂಗ್ಲಾಗುಡ್ಡ ಕಾಡಿನಿಂದ ತೆಗೆದುಕೊಂಡು ಬಂದಿರುವಂತಹ ಬುರುಡೆ ಅಂತ ಗೊತ್ತಾಗುತ್ತೆ. ವಿಠಲ್ ಗೌಡ ಇದರಲ್ಲಿ ಶಾಮೀಲಾಗಿದ್ದಾರೆ ಅನ್ನುವಂಥದ್ದು ಗೊತ್ತಾಗುತ್ತೆ. ಹಾಗಾಗಿ ವಿಠಲ್ ಗೌಡ ಅವರನ್ನ ಮೊನ್ನೆ ಶನಿವಾರ ಸಂಜೆ ಕಾಡಿಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ವಿಚಾರಣೆಯನ್ನ ಮಾಡುವ ಸಂದರ್ಭ ಇನ್ನಷ್ಟು ಮಾನವ ಅವಶೇಷಗಳು ಅಲ್ಲಿ ಪತ್ತೆಯಾಗಿದೆ. ಬಟ್ ನಮ್ಮ ಕಾನೂನಿನ ಪ್ರಕಾರ ಯಾವುದೇ ರೀತಿಯಾದ ಯಾವುದೇ ರೀತಿಯ ಒಂದು ಮಾನವ ಅವಶೇಷಗಳನ್ನ ಮಣ್ಣಿನಿಂದ ತೆಗಿಬೇಕು ಅಂತ ಆದ್ರೆ, ಒಮ್ಮೆ ಅದನ್ನ ಹೂತ ನಂತರ ಮತ್ತೆ ತೆಗಿಬೇಕು ಅಂತ ಆದ್ರೆ, ಅದು ಪತ್ತೆ ಆಯಿತು ಅಂತ ಆದ್ರೆ ಅಲ್ಲಿ ಈ ಮಹಜರು ಪ್ರಕ್ರಿಯೆ ಬಹಳ ಮುಖ್ಯವಾಗುತ್ತೆ. ಅಂದ್ರೆ ಎ ಸಿ ಅಥವಾ ತಹಶೀಲ್ದಾರ್ ಅಲ್ಲಿ ಇರಲೇಬೇಕಾಗುತ್ತೆ. ಮೊನ್ನೆ ವಿಠಲ್ ಗೌಡ ಕರ್ಕೊಂಡು ಹೋಗಿದ್ರು. ಹಾಗಾಗಿ ಇವತ್ತು ಮಹಜರು ಪ್ರಕ್ರಿಯೆಯನ್ನ ಮಾಡೋದಕ್ಕೆ ಎಸ್ ಐ ಟಿ ಮುಂದಾಗಿದೆ. ಮತ್ತು ಅಲ್ಲಿ ಇನ್ನಷ್ಟು ಮಾನವ ಅವಶೇಷಗಳು ಕೂಡ ಪತ್ತೆಯಾಗಿದೆ. ಸೊ ಇದರ ಹಿನ್ನೆಲೆ ಏನು, ಇದು ಯಾರದ್ದು ಅನ್ನುವಂಥದ್ದು ಕೂಡ ಈಗ ಎಸ್ ಐ ಟಿ ತನಿಖೆ ಮಾಡಬೇಕಾಗುತ್ತೆ. ಧರ್ಮಸ್ಥಳ ನೇತ್ರಾವತಿ ಕಾಡಿನಲ್ಲಿ ಕಾರ್ಯಾಚರಣೆಗೆ ಹೋದಂಥ ಸಂದರ್ಭ ಯಾವುದೇ ಮೂಳೆಗಳು ಸಿಕ್ಕಿದ್ರು ಕೂಡ, ಅದು chinnayya ಹೂತಿದ್ದಿರಲಿ ಅಥವಾ ಕಳೆದ ರೀಸೆಂಟ್ ಆಗಿ ಯಾರೋ ಆತ್ಮಹತ್ಯೆ ಮಾಡಿಕೊಂಡಿದ್ದಿರಲಿ, ಏನೇ ಆರೋಪಗಳು ಇರಲಿ, ಅದು ಎಸ್ ಐ ಟಿಯ ಹೆಗಲಿಗೆ ಬೀಳುವಂಥದ್ದು. ಹಾಗಾಗಿ ಎಸ್ ಐ ಟಿ ಇವತ್ತು ಕಾನೂನಾತ್ಮಕ ಪ್ರಕ್ರಿಯೆಗೆ ಮುಂದಾಗಿದೆ. ಇವತ್ತು ವಿಠಲ್ ಗೌಡ ಸಮಕ್ಷಮದಲ್ಲಿ ಮಹಜರು ಮಾಡೋದಕ್ಕೆ ಎಸ್ ಐ ಟಿ ಮುಂದಾಗಿರೋದು. ಅಲ್ಲಿ ಸಿಕ್ಕಂಥ ಮೂಳೆಯನ್ನ ಎಫ್ ಎಸ್ ಎಲ್ ಕಲೆಕ್ಟ್ ಮಾಡುತ್ತೆ, ಮಣ್ಣಿನ ಮಾದರಿಯನ್ನ ಕಲೆಕ್ಟ್ ಮಾಡುತ್ತೆ. ಈಗ ಚಿನ್ನಯ್ಯನ ಕಾರ್ಯಾಚರಣೆ ಆಗಬೇಕಾದ್ರೆ ಏನೆಲ್ಲ ಪ್ರೊಸೆಸ್ ನಡೀತಾ ಆಯಿತೋ ಆ ಎಲ್ಲ ಪ್ರೊಸೆಸ್ ಕೂಡ ಇವತ್ತು ನಡೀಲಿಕ್ಕಿದೆ. ಕಾನೂನಾತ್ಮಕವಾಗಿ ಅದನ್ನ ಎಸ್ ಐ ಟಿ ಪ್ರಿಸರ್ವ್ ಮಾಡಲಿಕ್ಕೆ ಇದೆ. ಸೊ ಇದರ ಇದಕ್ಕೆ ಸಾಕ್ಷಿ ಅಂದ್ರೆ ಇದು ಮಹಜರು ಪ್ರಕ್ರಿಯೆಯಲ್ಲಿ ಒಂದು ಎ ಸಿ ಸ್ಟೆಲಾ ವರ್ಗೀಸ್ ಅಥವಾ ಬೆಳ್ತಂಗಡಿಯ ತಹಶೀಲ್ದಾರ್ ಪೃಥ್ವಿ ಸಾನಿಕಂ ಭಾಗಿಯಾಗುವ ಸಾಧ್ಯತೆಗಳು ಕೂಡ ಇದೆ. ಅವರ ನೇತೃತ್ವದಲ್ಲಿ ಈ ಮಹಜರು ಪ್ರಕ್ರಿಯೆ ಕೂಡ ನಡೆಯುವ ನಡೆಯುವಂಥ ಸಾಧ್ಯತೆ ಇದೆ. ಮತ್ತು ನಿನ್ನೆ ಕೂಡ ಆ ಕಾಡಿಗೆ ಅಂದರೆ ಮೊನ್ನೆ ರಾತ್ರಿ ಯಾವಾಗ ವಿಠಲಗೌಡ ಅವರನ್ನ ಅಲ್ಲಿ ಕರ್ಕೊಂಡು ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಮಾನವ ಅವಶೇಷಗಳು ಇದೆ ಅಂತ ಪ್ರೂವ್ ಆಯಿತು. ಆ ಬಳಿಕ ಆ ಕಾಡಿನ ಸುತ್ತಮುತ್ತ ಬಿಗಿ ಭದ್ರತೆಯನ್ನ ಪೊಲೀಸರು ನಿಯೋಜನೆ ಮಾಡಿದ್ದಾರೆ. ಸಾಮಾನ್ಯವಾಗಿ ಈ ಪ್ರೊಸೆಸ್ ಅನ್ನ ನಾವು chinnayya ಜಾಗಗಳನ್ನ ಮಾರ್ಕ್ ಮಾಡಿದ ಬಳಿಕ ಅಲ್ಲಿ ಭದ್ರತೆ ನೀಡುವಂಥದ್ದನ್ನ ಗಮನಿಸಿದ್ವಿ. ಈಗ ಮತ್ತೆ ಬಂಗ್ಲಗುಡ್ಡ ಕಾಡಿಗೆ ಹೋಗೋದಕ್ಕೆ ಪ್ರವೇಶ ನಿಷಿದ್ಧವಾಗಿದೆ. ಅಲ್ಲಿ ಬಿಗಿ ಭದ್ರತೆಯನ್ನ ಅಲೋಕೇಟ್ ಮಾಡಲಾಗಿದೆ. ಯಾರು ಕೂಡ ಒಳಗಡೆ ಹೋಗುವಂತಿಲ್ಲ. ಆ ಜಾಗಗಳನ್ನ ಕೂಡ ಪ್ರಿಸರ್ವ್ ಮಾಡಿದ್ದಾರೆ. ಹಾಗಾಗಿ ಇವತ್ತು ಮತ್ತೆ ಮಹಜರು ಪ್ರಕ್ರಿಯೆಗೆ ಮಾಡೋದಕ್ಕೆ ಮುಂದಾಗಿದ್ದಾರೆ. ಸೊ ಇವತ್ತು ಅಲ್ಲಿ ಹೋದಂತ ಸಂದರ್ಭ ಮತ್ತೆ ಏನು ತಿರುವನ್ನ ಈ ಪ್ರಕರಣ ಪಡೆದುಕೊಳ್ಳುತ್ತೆ, ಇದನ್ನ ಊಹೆ ಮಾಡೋದಕ್ಕೂ ಕೂಡ ಕಷ್ಟವಾಗಿದೆ. ನೀತಿ ಬುರುಡೆ ತಂಡಿದ್ದು ಯಾರು ಅನ್ನುವಂಥ ಪ್ರಶ್ನೆಗೆ ಉತ್ತರ ಹುಡುಕಿದಂತ ಎಸ್ ಐ ಟಿಗೆ ಈಗ ಮತ್ತೊಂದು ಪ್ರಶ್ನೆಗಳು ಎದುರಾಗಿರೋದು. ಹಾಗಾಗಿ ವಿಠಲ್ ಗೌಡ ಆ ಚಿನ್ನಯ್ಯನನ್ನ ಕರ್ಕೊಂಡು ಹೋಗಿ ಕಾಡಿನಿಂದ ಬುರುಡೆ ತಂದರು ಅನ್ನುವಂಥ ಒಂದು ಮಾಹಿತಿ ಕೂಡ ಇದೆ. ಆದರೆ ಚಿನ್ನಯ್ಯನ ಪ್ರಕಾರ ವಿಠಲ್ ಗೌಡರು ಮಾತ್ರ ಕಾಡಿಗೆ ಹೋಗಿ ಬುರುಡೆಯನ್ನ ತೆಗೆದುಕೊಂಡು ಬಂದರು ಅನ್ನುವಂಥದ್ದು ಕೂಡ ಇದೆ. ಇದು ಇಬ್ಬರ ವರ್ಷನ್ಗಳಾಗಿದೆ. ಚಿನ್ನ ವಿಠಲ್ ಗೌಡರನ್ನ ತೀವ್ರ ವಿಚಾರಣೆಗೆ ಒಳಪಡಿಸಿದ್ರು ಕೂಡ ಅವರು ಚಿನ್ನಯ್ಯನ ಜೊತೆಗೆ ನಾನು ಹೋಗಿದ್ದೆ, ನಾನು ಬುರುಡೆಯನ್ನ ಮುಟ್ಟಿರಲಿಲ್ಲ ಅನ್ನುವಂಥದ್ದೇ ಅವರ ವರ್ಷನ್ ಆಗಿದೆ. chinnayya ಹೇಳಿದಂಥ ಜಾಗದಲ್ಲಿ ಹೋಗಿ ನಾವು ಉತ್ಖನನ ಮಾಡಿದೀವಿ ಅನ್ನುವಂಥದ್ದು ಕೂಡ ಒಂದು ವಿಚಾರಗಳಾಗಿದೆ. ಆದರೆ ಸ್ವತಃ ಖುದ್ದು ಚಿನ್ನಯ್ಯನೇ ಹೋಗಿ ಅಲ್ಲಿ ಉತ್ಖನನ ಮಾಡಿ ಜಾಗಗಳನ್ನು ಗುರುತು ಮಾಡಿದ ಸಂದರ್ಭದಲ್ಲೂ ಕೂಡ ಅಸ್ಥಿ ಪಂಜರ ಸಿಕ್ಕಿರಲಿಲ್ಲ. ಈ ಇಂಥ ಸಂದರ್ಭದಲ್ಲಿ ಕೇವಲ ಆತ ಹೇಳಿದ ಅನ್ನುವ ಕಾರಣಕ್ಕೆ ಹೋಗಿ ಅಲ್ಲಿ ಹುಡುಕಿದ ಸಂದರ್ಭ ಆ ಅಲ್ಲಿ ಅಸ್ಥಿಪಂಜರ ಸಿಗೋದಕ್ಕೆ ಹೇಗೆ ಸಾಧ್ಯ ಅನ್ನುವಂಥ ಪ್ರಶ್ನೆಗಳು ಕೂಡ ಇದೆ. ಯಾಕಂದ್ರೆ ಧರ್ಮಸ್ಥಳ ಕಾಡು ಅಂದ್ರೆ ಅದು ದುರ್ಗಮವಾಗಿರುವಂಥ ಕಾಡು, ದೊಡ್ಡ ಕಾಡು. ಅಂಥ ಕಾಡಿನಲ್ಲಿ ಯಾರೋ ಹೇಳಿದ್ರು, ಯಾವುದೋ ಜಾಗವನ್ನ ಹೇಳಿದ್ರು ಅಂತ ಹೇಳಿ ಸ್ವಯಂ ಪ್ರೇರಿತವಾಗಿ ಹೋಗಿ ಅಲ್ಲಿ ಹುಡುಕಾಡಿದ ಸಂದರ್ಭ ಅಸ್ಥಿ ಪಂಜರಗಳು ಸಿಗುವಂಥ ಸಾಧ್ಯತೆಗಳು ತೀರಾ ತೀರಾ ಕಡಿಮೆ ಇದೆ. ಹಾಗಾಗಿ ಮತ್ತೆ ಈ ಪ್ರಕರಣ ಇನ್ನೊಂದು ತಿರುವನ್ನ ಪಡೆದುಕೊಂಡಿದೆ. chinnayya ತಂದಂತಹ ಬುರುಡೆ ಮಣ್ಣಿನ ಅಡಿಭಾಗದಿಂದ ತೆಗೆದಂತಹ ಬುರುಡೆಯೋ ಅಥವಾ ಮೇಲ್ಮೈಯಲ್ಲಿ ಸಿಕ್ಕಿರುವಂತಹ ಬುರುಡೆಯನ, ಹೀಗೆ ಹತ್ತು ಹಲವು ಪ್ರಶ್ನೆಗಳು ಬಾಕಿ ಇದೆ. ಈ ಪ್ರಶ್ನೆಗಳಿಗೆ ಉತ್ತರವನ್ನು ಕಂಡುಕೊಳ್ಳುವ ಕಾರಣಕ್ಕಾಗಿ ಇವತ್ತು ಎಸ್ ಐ ಟಿ ಮಹಜರು ಪ್ರಕ್ರಿಯೆಗೆ ಮುಂದಾಗಿದೆ. ನೀತಿ
ಆದಿತ್ಯ, ಇದರ ಬೆನ್ನಲ್ಲೇ ಇದೀಗ ವಿಚಾರಣೆಯನ್ನು ಕೂಡ ಮಾಡಲಾಗ್ತಾ ಇದೆ. ವಿಠಲ್ ಗೌಡನನ್ನ ವಿಚಾರಣೆಗೆ ಒಳಪಡಿಸಲಾಗಿತ್ತು. ಇನ್ನು ಬೇರೆ ಯಾರಿಗಾದ್ರೂ ನೋಟಿಸ್ ನೀಡಬಹುದಾದ ಸಾಧ್ಯತೆ ಇದೆಯಾ? ಯಾಕಂದ್ರೆ ವಿಠಲ್ ಗೌಡಗೆ ಬೇರೆ ಯಾರಾದರೂ ಸಾಥ್ ನೀಡ್ ನೀಡಿರಬಹುದಾದ ಸಾಧ್ಯತೆ ಇದೆ. ಈಗಾಗಲೇ ಕೆಲವರು ಹೆಸರನ್ನ ಹೇಳಿದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಈಗ ಒಂದ್ ವೇಳೆ ಸ್ಥಳ ಮಹಜರು ಅಂತಾನೆ ಆದ್ರೆ ಅಥವಾ ಸ್ಥಳಕ್ಕೆ ಕರ್ಕೊಂಡು ಹೋಗೋದು ಅಂತಾನೆ ಆದ್ರೆ ಕೇವಲ ವಿಠಲ್ ಗೌಡರನ್ನ ಮಾತ್ರ ಕರ್ಕೊಂಡು ಹೋಗ್ತಾರಾ? ವಶಕ್ಕೆ ಪಡ್ಕೊಳ್ಳುವಂತ ಸಾಧ್ಯತೆ ಇರುತ್ತಾ? ಆ ಪ್ರಕ್ರಿಯೆಗಳು ಹೇಗೆ ನಡೆಯುತ್ತೆ ಆದಿತ್ಯ?
ನೀತಿ ವಿಠಲ್ ಗೌಡ ಈ ಬುರುಡೆಯನ್ನ ತೆಗೆದುಕೊಂಡು ಬರುವಂತಹ ಪ್ರೊಸೆಸ್ನಲ್ಲಿ ಬೇರೆ ಒಂದಿಷ್ಟು ಜನ ಇದ್ರು. ಪ್ರದೀಪ್ ಗೌಡ ಅನ್ನುವಂಥವರ ಹೆಸರು ಕೂಡ ಅದರಲ್ಲಿ ತಳಕು ಹಾಕಿಕೊಂಡಿತ್ತು. ಸೊ ಅವರೆಲ್ಲ ಇದರಲ್ಲಿ ಇದಾರ ಅನ್ನುವಂಥದ್ದು ಕೂಡ ಈಗ ಎಸ್ ಐ ಟಿ ತನಿಖೆ ಮಾಡ್ತಾ ಇದೆ. ಯಾರೆಲ್ಲ ವಿಠಲ್ ಗೌಡ ಜೊತೆಗೆ ಸಾಥ್ ನೀಡಿದ್ರು ಅವರನ್ನ ಕೂಡ ವಿಚಾರಣೆಗೆ ಒಳಪಡಿಸುವಂತ ಸಾಧ್ಯತೆ ಇದೆ. ಮತ್ತು ಈ chinnayya ಉತ್ಖನನ ಮಾಡುವಂಥ ಸಂದರ್ಭದಲ್ಲಿ ಇಬ್ಬರು ಸಾಕ್ಷಿದಾರರು ಮುಂದೆ ಬಂದಿದ್ರು. ಒಂದು ತುಕಾರಾಮ್ ಮತ್ತು ಇನ್ನೊಬ್ಬರು ಪುರಂದರ ಅನ್ನುವಂಥವರು. ಈ ಪುರಂದರ ಕೂಡ ವಿಠಲ್ ಗೌಡ ಅವರ ಸಹೋದರ. ಹಾಗಾಗಿ ಇವರೆಲ್ಲರೂ ಹೇಳುವಂಥದ್ದು ಏನು ಅಂದರೆ, chinnayya ಹೆಣ ಹೂತು ಹಾಕಿದ್ ನಮ್ಗೆ ಗೊತ್ತಿದೆ, ನಾವು ಆ ಜಾಗಗಳನ್ನು ನೋಡಿದ್ದೀವಿ, ಆತನಿಗೆ ಈಗ ನೆನಪು ಹೋಗಿದೆ, ನಮ್ಮನ್ನ ಕೂಡ ಕಾರ್ಯಾಚರಣೆಯಲ್ಲಿ ಬಳಸಿಕೊಳ್ಳಿ ಅನ್ನುವಂಥ ರೀತಿಯಲ್ಲಿ. ಮತ್ತು ಈ ಧರ್ಮಸ್ಥಳದಲ್ಲಿ ಅಪರಿಚಿತ ಶವಗಳು ಸಿಕ್ಕಂತ ಸಂದರ್ಭ, ಈ ಮಹಜರು ಪ್ರಕ್ರಿಯೆ ಸಂದರ್ಭದಲ್ಲಿ ಆ ಏನು ಹೇಳ್ತಾರೆ, ಅದಕ್ಕೆ ಸೈನ್ ಹಾಕೋದಕ್ಕೆ ಜನ ಬೇಕಾಗುತ್ತೆ ಸಾಕ್ಷಿ. ನಾವು ಇದನ್ನ ಕಾನೂನಾತ್ಮಕವಾಗಿ ಪ್ರಕ್ರಿಯೆ ಆಗಿದೆ, ಇದೊಂದು ಅಪರಿಚಿತ ಶವ, ಯು ಡಿ ಆರ್ ಪ್ರಕರಣ ಅಂತ ಸಾಕ್ಷಿಗಳಾಗಿ ಸ್ಥಳೀಯರನ್ನ ಬಳಸಿಕೊಳ್ತಾರೆ. ವಿಠಲ್ ಗೌಡ ಕೂಡ ಅನೇಕ ಬಾರಿ ಈ ತರ ಸಹಿ ಹಾಕಿದ್ದಾರೆ, ಪುರಂದರ ಅನ್ನುವಂಥವ್ರು ಕೂಡ ಅನೇಕ ಬಾರಿ ಸಹಿ ಹಾಕಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಹಾಗಾಗಿ ಇವತ್ತು ಅಲ್ಲಿ ಮಹಜರು ಮಾಡುವಂಥ ಸಂದರ್ಭದಲ್ಲಿ ಇನ್ನಷ್ಟು ಹೆಚ್ಚಿನ ಸುಳಿವುಗಳು ಏನಾದರೂ ಸಿಕ್ಕಿದ್ರೆ, ಇದು ಮಣ್ಣಿನ ಅಡಿಗಡೆಯಿಂದ ಸಿಕ್ಕಂತ ಅಸ್ಥಿಪಂಜರಗಳು ಅನ್ನುವಂಥದ್ದು ಏನಾದರೂ ಪ್ರೂವ್ ಆದರೆ ಮತ್ತೆ ಇವರನ್ನೆಲ್ಲ ವಿಚಾರಣೆಗೆ ಒಳಪಡಿಸಿ ಅಲ್ಲಿ ಉತ್ಖನನವನ್ನ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಚಿನ್ನಯ್ಯನನ್ನ ಕೂಡ ಕಾನೂನಾತ್ಮಕವಾಗಿ ಜೈಲಿನಿಂದ ಕರೆತಂದು ಅಲ್ಲಿ ಆತನ ಆತನನ್ನ ಕೂಡ ಆತನ ಸಮ್ಮುಖದಲ್ಲೂ ಕೂಡ ಆತನನ್ನ ಕೂಡ ಈ ಕಾರ್ಯಾಚರಣೆಯಲ್ಲಿ ಬಳಸಿಕೊಂಡು ಮುಂದಕ್ಕೆ ಉತ್ಖನನ ಮಾಡುವ ಸಾಧ್ಯತೆ ಕೂಡ ಕೂಡ ಇದೆ. ಆದರೆ ಇವತ್ತು ಮಾತ್ರ ನಡೀತಾ ಇರೋದು ಕೇವಲ ಮಹಜರು ಪ್ರಕ್ರಿಯೆ ಮಾತ್ರ. ಎಸ್ ಐ ಟಿ ಇದರ ಬಗ್ಗೆ ಬಹಳ ಕ್ಲಿಯರ್ ಆಗಿದೆ. ಇವತ್ತು ಮಹಜರು ಪ್ರಕ್ರಿಯೆ ಮಾತ್ರ ನಡೆಯಲಿಕ್ಕಿದೆ. ಇದರ ಆಧಾರದಲ್ಲಿ ಇಲ್ಲಿ ಬರುವಂತಹ ವರದಿಯ ಆಧಾರದಲ್ಲಿ ಮುಂದೆ ಮತ್ತೆ ಉತ್ಖನನ ನಡೆದರೂ ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ನೀತಿ.
ಓಕೆ, thank you Aditya ತಮ್ಮೆಲ್ಲ ಡೀಟೇಲ್ಸ್ಗಾಗಿ.